Hi, welcome to my channel. E Badukigagi ಸ್ವಾಗತ. ಇವತ್ತಿನ ase ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಮೀನಾ ಎಲ್ಲರಿಗೂ ಕಾಫಿ ತಂದು ಕೊಡ್ತಾಳೆ, ಮತ್ತು ಮನೋಜ ಮತ್ತು ರೋಹಿಣಿನ ಬಿಟ್ಟು. ಇದರಿಂದ ರೋಹಿಣಿಗೆ ಕೋಪ ಬರುತ್ತೆ. ರೋಹಿಣಿನೇ ತಾನೇ ಬಂದು ಕಾಫಿ ತೊಗೊಂಡು ಮನೋಜ್ಗೊಂದು ಲೋಟ ತಾನೊಂದು ಲೋಟ ತಗೋತಿರ್ತಾಳೆ. ಸೂರ್ಯ ತುಗುಡಿಸ್ತಾ ಇರ್ತಾನೆ. ಆವಾಗ ಅವ್ರ ರಂಗನಾಥ, ಯಾಕೋ ತುಗುಡಿಸ್ತಾ ಇದೀಯಾ, ನಿದ್ದೆ ಮಾಡಿಲ್ವೇನೋ ಅಂತ ಕೇಳ್ತಾನೆ. ಅಪ್ಪ ರಕ್ತದಾನ ಆಗಿದೆ ಅಪ್ಪ, ಸೊಳ್ಳೆ ಕಚ್ಚಿದೆ ಅಂತ ಇಂಡೈರೆಕ್ಟಾಗಿ ಹೇಳ್ತಿರ್ತಾನೆ. ಆಮೇಲೆ ಏನು ಅಂತ ಶಾಂತಿ, ಯಾರನ್ನ ಕೇಳೋ ರಕ್ತ ಕೊಟ್ಟು ನೀನು, ನಾನು ನಿನಗೆ ರಕ್ತ ಕೊಟ್ಟಿರೋದು ಅಂತೇಳಿ ಕೇಳ್ತಾಳೆ. ಸೊಳ್ಳೆ ಕಾಟದಿಂದ ಹೀಗೆ ನಿದ್ದೆ ಸರಿಯಾಗಿಲ್ಲ ಅಂತ ಹೇಳ್ತಾನೆ. ಆವಾಗ ಮನೋಜ ನಂತರ ಡಿಪ್ಸ್ ಗಿಪ್ಸ್ ಹೊಡ್ಕೊಂಡು ಬಾಡಿ ಬಿಲ್ಡ್ ಮಾಡ್ಕೋಬೇಕು ಅಂತಾನೆ. ಹಾಗೆ ವಾಸುದೇವ, ಮಲೇಷ್ಯಾದಲ್ಲಿ ನನಗೆ ಲಾಯರೆಲ್ಲ ಪರಿಚಯ ಇದ್ದಾರೆ, ನಿಮ್ಮಪ್ಪನ ಬೆಳೆಸೋ ವ್ಯವಸ್ಥೆ ಮಾಡ್ಬೋದು ಅಂತ ಹೇಳಿ ರೋಹಿಣಿಯನ್ನು ಕೇಳ್ತಾಳೆ. ರೋಹಿಣಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಹೋಗಿ ಬಂದು ನನ್ನ ವಿಷಯಕ್ಕೆ ಬರ್ತಾರಲ್ಲ ಅಂತ ಹೇಳಿ ರೋಹಿಣಿ ಕೋಪದಿಂದ ಅದೆಲ್ಲ ಏನೂ ಬೇಡ ಹಾಗೆ ಹೀಗೆ ಅಂತ ಹೇಳಿ ಜೋರು ಮಾಡಿ ಮಾತಾಡ್ತಾಳೆ. ನಿಮ್ಮ ತಂದೆ ಕೇಳಿದಾಗೆಲ್ಲ ದುಡ್ಡು ಕಳಿಸ್ತಾರಲ್ಲ, ಹೀಗೆ ಮಾತಾಡೋಕ್ಕೆ ಏನು ಸಮಸ್ಯೆ, ಫೋನ್ ಮಾಡು ಮಾತಾಡ್ತೀನಿ ಹಾಗೆ ಹೀಗೆ ಅಂತೇಳಿ ಕೇಳಿದಾಗ ರೋಹಿಣಿ, ಇದು ನಿಮ್ಗೆ ಬೇಡದಿರೋ ವಿಷಯ, ನಾನು ಅವ್ರ ಹತ್ರ ಮಾತಾಡೋದು ತುಂಬ ವರ್ಷ ಆಯಿತು, ಮತ್ತು ದುಡ್ಡು ಕೇಳಿದೆ ಅಂತ ರಂಗನಾಥ್ ಕೇಳಿದಾಗ, ಇದು ಅತ್ತೆ ಫೋರ್ಸ್ ಮಾಡಿದ್ದಕ್ಕೋಸ್ಕರ ಕೇಳಿದೆ ಅಂತ ಹೇಳಿದಾಗ, ಈಗ ಸುಶೀಲಾ ನಿಮ್ಮ ಅತ್ತೆ ಹೇಳ್ತಿದ್ದಾರೆ ಹೀಗೆ ಕೇಳು ಅಂತ ಹೇಳಿದಾಗ, ರೋಹಿಣಿ ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ನಿಮಗೆ ಸಂಬಂಧ ಪಡೆದಿರೋ ವಿಷಯ ಅಂತೇಳಿ ಜೋರು ಮಾಡಿ ಸಿಟ್ಟು ಮಾಡ್ಕೋತಾಳೆ. ಆವಾಗ ಸುಶೀಲಾ, ಹೀಗಂದರೆ ಹೇಗಮ್ಮ, ಅವ್ರಿಗೆ ಅಂತ ಇರೋದು ನೀನು ಮತ್ತು ನಾವು ಅಷ್ಟೇ, ಈ ಮನೆಯವರು ನಾವು ಅಷ್ಟೇ ಅಂತ ಹೇಳ್ತಾಳೆ. ಆವಾಗ ಸೂರ್ಯನಿಗೆ ಕೋಪ ಬಂದು ಮತ್ತು ಮೀನಾ ಅವರು ಅಂತ ಕೇಳ್ತಾನೆ, ಮೀನಾ ಮನೆಯವರು ಅಂತ ಕೇಳ್ತಾನೆ. ಸುಶೀಲಾ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಂದರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದರೆ ಏನು ಬಿಡಿಸಿ ಹೇಳಿ ಅಂತ ಹೇಳ್ತಾಳೆ. ಈಗ ಒಂದಕ್ಕೊಂದು ಮಾತು ಬೆಳೆಯುತ್ತೆ. ಆವಾಗ ರೋಹಿಣಿ, ಮೀನಾ ಮನೆಯವರು ಹೂ ಕೊಟ್ಟವರು, ಅವರು ತಮ್ಮ ಕಳ್ಳ ಅಂತ ಹೇಳಿ ಇದು ಮಾಡ್ತಿದ್ದೀರಾ ಅಂತ ಅಂದಾಗ ವಾಸುದೇವ, ಕಳ್ತನ ಮಾಡಿದವರಿಗೆ ಕಳ್ತನ ಕಳ್ಳ ಅಂತ ಅಂತ ಹೇಳಿದೆ, ಆ ಕಳ್ಳನಕ್ಕ ಅಂತ ಹೇಳಿ ಏನು ಹೇಳ್ತಾರೆ ಅಂತ ಹೇಳ್ತಾರೆ. ಸೂರ್ಯನಿಗೆ ಕೋಪ ಬಂದು ಮಾತಿಗೆ ಮಾತು ಬೆಳೆದು ಸೂರ್ಯ, ಅಪ್ಪ ನಾವು ಮನೆಯಲ್ಲಿರಲ್ಲ, 4 ದಿನ ಎಲ್ಲಾದರೂ ಇದ್ದು ಬರ್ತೀವಿ ನಾನು ಮೀನಾ, ಇವ್ರು ಹೋದ್ಮೇಲೆ ನಮಗೆ ಹೇಳಿಯಪ್ಪ ಅಂತ ಹೇಳ್ತಾನೆ. ವಾಸುದೇವ ಹೊರಗಿನ ಪ್ರಪಂಚ ವಿಷಯನ ಮರೆಯುತ್ತಾ ಕಳ್ಳನಕ್ಕ ಅಂತ ಅನ್ನೋದನ್ನು ಬಿಡುತ್ತಾ ಅಂತ ಹೇಳ್ತಾರೆ. ಸೂರ್ಯಗೆ ಕೋಪ ಬರುತ್ತೆ. ನೋಡು, ಸೂರ್ಯಗೆ ಕೋಪ ಬರುತ್ತೆ. ಮೀನಾ ಮನೆಯವ್ರ ಬಗ್ಗೆ ಮಾತಾಡಿದರೆ, ಇನ್ನೊಂದು ಮಾತು ನಮ್ಮ ಬಗ್ಗೆ ಮಾತಾಡಿದರೆ ನಿಮಗೆ ಹೊಡೆದು ಮಣ್ಣು ಮುಕ್ಕಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅದೇ ಟೈಮಿಗೆ ಸರಿಯಾಗಿ ಮೀನಾ ಬರ್ತಾಳೆ. ಅದನ್ನು ಪಾಯಿಂಟ್ ಔಟ್ ತೊಗೊಂಡು ವಾಸುದೇವ ಮತ್ತು ಸುಶೀಲ ನಾಟಕ ಮಾಡ್ತಿರ್ತಾರೆ. ಶ್ರುತಿ, ಏನು ಸೂರ್ಯ ಅವರೇ, ನಿನ್ನೆ ನೋಡಿದರೆ ನಮ್ಮಪ್ಪ ಲಂಚ ತೊಗೊಂಡೆ ಅಂತ ಹೇಳಿದ್ರಿ, ಇವಾಗ ನೋಡಿದರೆ ಈ ಥರ ಮಾತಾಡ್ತಿದ್ದೀರಾ, ವಯಸ್ಸಿಗೆ ದೊಡ್ಡವರು ಅವರು, ಅವರಿಗೆ ಹೊಡಿಬೇಕಾ ನೀವು ಅಂತ ಕೇಳ್ತಾರೆ. ಆವಾಗ ಸೂರ್ಯ ಮೀನಾ, ದಯವಿಟ್ಟು ಅರ್ಥ ಮಾಡ್ಕೋ ಶ್ರುತಿ, ಏನು ನಡೀತು ಅಂತ ತಿಳ್ಕೊಂಡು ಮಾತಾಡು, ಸುಮ್ಮನೆ ಏನೇನೋ ಮಾತಾಡಬೇಡ, ಫಸ್ಟು ಏನಾಯಿತು ಅಂತ ಕೇಳಿಲ್ಲಿ ಅಂತ ಹೇಳ್ತಾರೆ. ಆವಾಗ ರವಿನೂ ಏನಾಯಿತು ಸೂರ್ಯ, ಯಾಕೆ ಈ ಥರ ಇದು ಮಾಡಿದೆ, ಸಮಾಧಾನ ಮಾಡ್ಕೊ ಅಂತೇಳಿ ಎಲ್ಲರೂ ಸಮಾಧಾನ ಮಾಡ್ತಾರೆ. ಶಾಂತಿ ಬಾಯಿ ಎತ್ತಾಳೆ, ರಂಗನಾಥ ಸುಮ್ಮನಿರಿಸ್ತಾನೆ. ಹಾಗೆ ವಾಸುದೇವಗೆ ರಂಗನಾಥ ಹೇಳ್ತಾನೆ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ಸಮಾಧಾನ ಮಾಡ್ಕೊಳ್ಳಿ, ಸ್ವಲ್ಪ ಹೊತ್ತು ಸುಮ್ಮನೆ ಬಿಡಿ, ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತಾನೆ.
ಮತ್ತು ರಂಗನಾಥ ಸೂರ್ಯ ಮಾತಾಡಿದ್ದು ಸರಿ ಅಂತ ಹೇಳಿ ಸೂರ್ಯನಿಗೆ ಸಾಥ್ ಕೊಡ್ತಾನೆ. ಆವಾಗ ಸುಶೀಲಾ, ನೋಡು ಶ್ರುತಿ, ನಿಮ್ಮಪ್ಪ ಈ ವಯಸ್ಸಲ್ಲಿ ಇಂಥ ಮಾತೆಲ್ಲ ಅನ್ಸ್ಕೋಬೇಕಾ ಅಂತ ಹೇಳ್ತಾರೆ. ವಾಸುದೇವ ನಾಟಕ ಮಾಡ್ತಾ, ನನಗೆ ಅಂದ್ಬಿಟ್ಟೆ ಲಂಚ ತಗೊತಾನೆ ಅಂತ ಅಂದ್ಬಿಟ್ಟೆ, ಇವತ್ತಿಗೂ ನಾನು ನಿಯತ್ತಾಗಿ ಬದುಕ್ತಾ ಇದ್ದೀವಿ ಅಮ್ಮ, ನಾವು ಹೆತ್ತಿರೋದು ಬೆಂಕಿ ಕೆಂಡನ ಮಗಳನ್ನಲ್ಲ. ಗಂಡ ಬಿಟ್ಟಿರೋ ಹೆಣ್ಣು ತವರಿಗೆ ಬರಬಾರ್ದು, ಹೊಸಲು ದಾಟಿರೋ ಮಗಳ ಮನೆಗೆ ತವರು ಬರಬಾರ್ದು ಅನ್ನೋ ಮಾತು ನಿಜ ಆಯಿತು ಶ್ರುತಿ. ನಾವಿಲ್ಲಿ ಇರೋಲ್ಲ, ನಾವು ಅಲ್ಲೇ ಅದೇ ಮುರುಕಲ ಮನೆ ಹರಕಲ ಮನೆ ಆದರೂ ಸರಿ ನಮ್ಮ ಮನೆಯಲ್ಲೇ ಇದು ಪ್ರಾಣ ಹೋದರೂ ಸರಿ ಅಲ್ಲೇ ಇರ್ತೀವಿ ಅಂತ ಹೇಳಿ ಹೊರಡ್ತಾರೆ. ಶ್ರುತಿ ನಿಂತ್ಕೊಳ್ಳಿ ಅಪ್ಪ ಅಂತೇಳಿ ಬೇಡ್ಕೊತಿರ್ತಾಳೆ. ರವಿನೂ ಅವ್ರ ಹಿಂದೆಯೇ ಹೋಗ್ತಾನೆ. ಇನ್ನು ಈ ಕಡೆ ಮನೋಜಂಗೆ ಸಬ್ ಡೀಲರ್ಸ್ ಎಲ್ಲ ಕಾಲ್ ಮಾಡ್ತಿರ್ತಾರೆ. ಹಾಗೆ ಗುಪ್ತಾ ಸರ್ ಕೂಡ ಕಾಲ್ ಮಾಡ್ತಾರೆ. ಮನೋಜ ಪಿಕ್ ಮಾಡ್ತಾನೆ. ಹೇಳಿ ಸರ್ ಅಂತ ಅಂದಾಗ, ಇನ್ನು ಸಬ್ ಡೀಲರ್ಸ್ ಎಲ್ಲ ತುಂಬ ಜನ ಆ್ಯಡ್ ಆಗಿದ್ದಾರೆ ಅಂತ ಅಂದಾಗ ಮನೋಜ ಹೌದು ಸರ್ ಅಂತಾನೆ. ನಮ್ಮ ಎಲ್ಲ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡಬೇಕು ಅಂತ ಕೇಳಿದಾಗ ಮನೋಜ, ಸರ್ ದೊಡ್ಡ ದೊಡ್ಡ ಸ್ಟಾರ್ಗಳನ್ನೆಲ್ಲ ಕರೆಸ್ಬೇಕಾಗುತ್ತೆ ಸರ್, ಇದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ. ಯಾವ ಸ್ಟಾರು ಬೇಡ, ನಿಮ್ಮ ಫ್ಯಾಮಿಲಿನೇ ಇದಕ್ಕೆ ಪ್ರಮೋಟ್ ಮಾಡೋಕು ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳಿದಾಗ ಫ್ಯಾಮಿಲಿ ಅನ್ನೋಟಿಗೆನ ಇವರಿಗೆ ಟೆನ್ಷನ್ ಆಗುತ್ತೆ, ಸೂರ್ಯನ ಹೇಗೆ ಒಪ್ಸೋದು ಅಂತೇಳಿ. ಆವಾಗ ಸೂರ್ಯ ಬೇಡ ಸರ್, ನಮ್ಮ ಅವ್ರಿಗೆ ಆ್ಯಕ್ಟಿಂಗೆಲ್ಲ ಬರಲ್ಲ ಅಂತ ಹೇಳ್ತಾನೆ. ನಾನು ಇದು ಎಲ್ಲ ನ್ಯಾಚುರಲ್ ಆಗಿ ಇರಬೇಕು, Surya is amazing person, ಅವರೆಲ್ಲ ಬರಬೇಕು, ಅವ್ರನ್ನೆಲ್ಲ ಕರ್ಕೊಂಬರ್ರಿ, ಎಲ್ಲ ತಲಾ 25,000 ರೂಪಾಯಿ ಅಂತ ಕೊಡ್ತೀನಿ ನಾನು, ಯಾರಿಗೂ ಫ್ರೀ ಬೇಡ ಅಂತ ಹೇಳಿ ಹೇಳ್ತಾನೆ. ಮನೆಗೆ ಬಂದು ಮಾತಾಡ್ತಿರ್ತಾರೆ ರೋಹಿಣಿ ಎಲ್ಲರನ್ನೂ ಸೇರಿಸಿ. ಆವಾಗ ಸೂರ್ಯ ಇದಕ್ಕೆ ನಾನಂತೂ ಅಲ್ಲಿ ಎಡಗಾಲು ಇಡಲ್ಲ, ನಾ ಬರಲ್ಲ ಅಂತ ಹೇಳ್ತಿರ್ತಾನೆ. ಮಾವ ನೀವಾದರೂ ಒಪ್ಪಿಸಿ, ನಾವು ಎಷ್ಟೊಂದು ಕಷ್ಟಪಟ್ಟಿದ್ದೀವಿ ಅಂತೇಳಿ ರೋಹಿಣಿ ರಂಗನಾಥ್ ಹತ್ರ ಕೇಳಿದಾಗ ರಂಗನಾಥನ ಮಾತಿಗೆ ಬೆಲೆ ಕೊಟ್ಟು ಮೀನಾ ಒಪ್ಕೋತಾಳೆ. ಮತ್ತು ಶ್ರುತಿ ಕೂಡ ರವಿ ಎಲ್ಲರೂ ಒಪ್ಕೊಂಡು ಇಲ್ಲಿ ಶೋರೂಮಲ್ಲಿ ಪ್ರಮೋಷನ್ಗೆ ಆ್ಯಡ್ ಶೂಟ್ ನಡೀತಾ ಇರುತ್ತೆ. ಡೈರೆಕ್ಟರ್ ಏನೋ ಅಂದಿದ್ದಕ್ಕೆ ಸೂರ್ಯ ನಾವೆಲ್ಲ ಬಿಟ್ಟಿ ಅನ್ಸ್ಕೋಬೇಕಾ ಇಲ್ಲಿ ಅಂತಾನೆ. ಆವಾಗ ಡೈರೆಕ್ಟ್ರು ಗುಪ್ತಾ ಸರ್ ಕೊಟ್ಟಿಲ್ವಾ ತಲಾ 25,000 ರೂಪಾಯಿ, ಯಾರು ಬಿಟ್ಟು ಅನ್ಸ್ಕೋದು ಅಂದಾಗ ಮನೋಜ ಸಿಕ್ಕಾಕೋತಾನೆ. ಇನ್ನು ಮುಂದಿನ ಸಂಚಿಕೆಯನ್ನು ನಾಳೆ ನೋಡೋಣ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching.